ಮೊನ್ನೆ ನಡೆದಂಥ 11ನೇ ವಾರ್ಡು ಗೀತಾ ಮಹೇಶ್ ಮನೆ ಹತ್ರ JDS ಕಾರ್ಯಕ್ರಮ ಮರಳಿ ಮನೆಗೆ, ಆ ಕಾರ್ಯಕ್ರಮದಲ್ಲಿ ಅಚ್ಯುತಾನಂದರವರು ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡವ್ರೆ. ಆರೋಪ ಅಂಬೇಡ್ಕರ್ ಭವನ ಸುತ್ತ ಒತ್ತುವರಿಯಾಗಿ ಅನ್ನೋ ಆರೋಪನ ನನ್ನ ಮೇಲೆ ಮಾಡವ್ರೆ. ಜಾಗದ ಒತ್ತುವರಿ ಮಾಡೋರಂತ. ಆ ಒತ್ತುವರಿ ಮಾಡಿರೋರು ಯಾರೋ ಮೂರನೇವರು. MLA ಸಾಹೇಬ್ರ ಅನುಮತಿ ಮೇರೆಗೆ ಪುರಸಭೆ ಅಧಿಕಾರಿಗಳು ಮತ್ತು JCB ನಾನೇ ಖುದ್ದಾಗಿ ಹೋಗಿ ಅವರ ಕರ್ಕೊಂಬಂದು MLA ಸಾಹೇಬ್ರು ಹೇಳ್ತಾರೆ, ಕರ್ಕೊಂಡು ಅದು ಒತ್ತುವರಿ ಮಾಡಿರೋದನ್ನ ತೆರವುಗೊಳಿಸಿ ಅಂತ. ಅದು ನಾನೇ ಮುಂಜಾಗ್ರತೆ ವಹಿಸಿ ಅಲ್ಲಿ ನಾನೇ ಖುದ್ದಾಗಿ ಭೇಟಿ ಮಾಡಿ ತೆರವುಗೊಳಿಸ್ತೀನಿ. ಹಂಸಗೆ ನಾಗರಾಜು ಬಂದು ನೋಡ್ಕೊಂಡು ಹೋಗ್ತಾರೆ, ಅವರು ಮಾಡಿಸ್ತಾ ಇದ್ದೀನಿ ಮಾಡಿಸು ಅಂತ ಹೇಳ್ತಾರೆ. ಅದಾದಮೇಲೆ ತೆರವುಗೊಳಿಸ್ತೀವಿ, ತಂತಿ ಕಂಬೆಲ್ಲ ಕಿತ್ತಾಕ್ತೀವಿ. ಕಿತ್ತಾಕಾದ್ಮೇಲೆ ಮಾರನೇ ಬೆಳಗ್ಗೆ ಕಾಂಪೌಂಡ್ ಹಾಕೋಕ್ಕೆ ರೆಡಿ ಆಯ್ತೀವಿ. ಕಾಂಪೌಂಡ್ ಹಾಕೋಕ್ಕೆ ನಾವು ದುಡ್ಡು ಕೊಟ್ಟಿವಿ, ಅಡ್ವಾನ್ಸ್ ಕೊಟ್ಟಿವಿ ಅಂತ ಹೇಳ್ತಾರೆ. ಆಯಿತು, ನಾವೇ ಕೊಡ್ತೀವಿ ಅಂತೇಳಿ ನಮ್ಮ ಶಾಸಕರ ಹತ್ರ 28,000 ರೂಪಾಯಿ ಅವ್ರಿಗೆ ಕೊಡ್ತೀವಿ. ಅಲ್ಲಿಗೆ ಕಾಂಪೌಂಡು ಕ್ಲಿಯರ್ ಆಯಿತು, ಸುತ್ತ ಕಾಂಪೌಂಡು ಕ್ಲಿಯರ್ ಆಯಿತು, ಅಲ್ಲಿಗೆ ಮುಗೀತು. ಆ ಕೆಲಸ ಮುಗಿದು ಒಂದು ತಿಂಗಳಾಗಿದೆ. ಮೊನ್ನೆ ನಡೆದಂಥ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಾನು ಆ ತಂತಿ ಬೇಲಿ ಆಗುವ ಜಾಗದಲ್ಲಿ 3 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡಿದ್ದೀನಿ ಅಂತ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡವ್ರೆ ಅಚ್ಯುತಾನಂದರವರು. ಇದಕ್ಕೆ ಸ್ಪಷ್ಟನೆ ಕೊಡಿ, ಇದಕ್ಕೆ ಸಾಬೀತು ಮಾಡಿ, ನಾನು ಎಲ್ಲಿ ಇಸ್ಕೊಂಡಿದ್ದೀನಿ, ಯಾರ ತಾವ ಇಸ್ಕೊಂಡಿದ್ದೀನಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರೇ ದೇವರು, ಅಲ್ಲಿ ಪ್ರತಿಮೆ ಹತ್ರ ಬನ್ನಿ, ಸತ್ಯ ಮಾಡ್ತೀನಿ ನಾನುವೇ, ನೀವು ಸತ್ಯ ಮಾಡಿ. ನಾನು ಇಸ್ಕೊಂಡಿರೋದಕ್ಕೆ ಸಾಬೀತುಪಡಿಸ್ಬೇಕು ನೀವು. ಸಾಬೀತುಪಡಿಸಾಗಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ ನಿಮ್ಮನ್ನ. ಸಾಬೀತುಪಡಿಸಿ ಅದನ್ನು. ನೀವು ನಮ್ಮ ಜನಾಂಗದಲ್ಲಿ ಒಳ್ಳೆ ನಾಯಕರು ಅಂದ್ಕೊಂಡಿದ್ದೆ ನೀವು. ಈ ಸಣ್ಣ ಮಟ್ಟಕ್ಕೆ ಇಳೀತಂತ ನಮ್ಗೆ ಗೊತ್ತಿಲ್ಲ. ಜನಾಂಗದಲ್ಲಿ ಲೀಡರ್ ಆಗಿದ್ದೀರಿ ನೀವು, ಸಾಬೀತುಪಡಿಸ್ರಿ ನಾಯಕರಂತ ಒಪ್ಕೋತೀನಿ. ನಾನು ಈಸ್ಕೊಂಡಿರೋದ ನೀವು ಸಾಬೀತು ಮಾಡಬೇಕು, ಆವಾಗ ನಿಮ್ಮ ನಾಯಕರಂತ ಒಪ್ಕೊಳ್ಳೋದು ನಾನು. ಇಲ್ಲ ಸಲದ ಆರೋಪ ಮಾಡಿ ನಿಮ್ಮ ನಾಯಕರಿಗೆ ಮೆಚ್ಚುವಂಥ ರೀತಿಲಿ, ನಿಮ್ಮ ನಂಟನ್ಗೆ ಅನುಕೂಲ ಆಗೋ ರೀತಿಲಿ ನಮ್ಮನ್ನ ತೇಜವನ್ನು ಮಾಡಿ ಯಾವ ನೈತಿಕತೆ ಇದೆ ನಮ್ಮ ಬಗ್ಗೆ ಮಾತಾಡೋಕೆ ನಿಮಗೆ? ಇಲ್ಲ ಸಲದ ಆರೋಪ ಮಾಡಿದ್ರಿ ನನ್ನ ಮೇಲೆ. ನಮ್ಮಪ್ಪ ನಾನು ಗೆಲ್ಸಿದ್ದೀನಿ ನಾನು ಗೆಲ್ಸಿದ್ದೀನಿ ಅಂತ ಹೇಳ್ತಿರಲ್ಲ ನೀವು. ನಾನು ನೀವು ಜಿಲ್ಲಾ ಪಂಚಾಯತ್ಯಾಗ ನಿಮಗೂ ಓಡಾಡಿದ್ದೀನಿ, ನೀವು ನನಗೆ ಸಹಾಯ ಮಾಡಿ, ನಾನು ನಿಮಗೆ ಸಹಾಯ ಮಾಡಿದ್ದೀನಿ. ನಾವು ನಿಮ್ಮನ್ನ ಗೌರವ ಕೊಡ್ತೀವಿ. ದೊಡ್ಡ ಮಟ್ಟದಲ್ಲಿ ನೋಡೋ ಈ ಸಣ್ಣ ಮಟ್ಟಿಗೆ ಇಳಿದಿದ್ರೆ ನಾನು ಗೆಲ್ಸಿದ್ದೀನಿ ಅಂತ ಹೇಳ್ತಿರಲ್ಲ. ನಮ್ಮ ತಂದೆ 88ರಲ್ಲಿ ಕೌನ್ಸಿಲರು, ಅವತ್ತೇ ಆಶ್ರಯ ಸಮಿತಿಲಿ ಸೈಟ್ ಹಂಚಿಕೆ ಮಾಡಿ ಜನಗಳು ಸೈಟ್ ಕೊಟ್ಟಾರೆ, ಮನೆ ಕೊಟ್ಟವ್ರೆ. 12ನೇ ವಾರ್ಡಲ್ಲಿ ನಮ್ಮದೊಂದು ಕೊಡುಗೆ ಇದೆ. ನಿಮ್ದೇನು ಕೊಡುಗೆ ಇದೆ 12ನೇ ವಾರ್ಡಲ್ಲಿ? ನಿಮ್ದೇನು ಕೊಡುಗೆ ಐತೆ 12ನೇ ವಾರ್ಡಲ್ಲಿ? MLA ಅವ್ರ ಬಗ್ಗೆ ಮಾತಾಡೋದು, ಗೌಡ್ರ ಬಗ್ಗೆ ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋಕೆ ಏನು ನೈತಿಕತೆ ಇದೆ ನಿಮಗೆ?
ಉಪ ಚುನಾವಣೆಯಲ್ಲಿ ಹೇಳ್ತೀರಿ, ಇದೇ ಹೊಸ ಕಲ್ಲಳ್ಳಿಲಿ ಸಾರಾ ಮಹೇಶ್ ಅವರ ಶಾಸಕರಿಗೆ ಕಳ್ಳ, ಈ ತಾಲೂಕು ಬಿಟ್ಟು ಓಡಿಸಿ ಅಂತ ಹೇಳ್ತೀರಿ. ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ನಮ್ಮ MLA ಅವ್ರ ಬಗ್ಗೆ ವಿರುದ್ಧವಾಗಿ ಅವನು ಇವನು ಅಂತ ಅವಹೇಳನಕಾರಿ ಮಾತಾಡ್ತೀರಿ, ಏಕವಚನದಲ್ಲಿ ಮಾತಾಡ್ತೀರಿ. ಅವ್ರು ಶಾಸಕರಿದ್ದಾರೆ, ಗೌರವವಾಗಿದ್ದು ಮಾತಾಡಿ. ಪ್ರಥಮ ಪ್ರಜೆ ತಾಲೂಕಿಗೆ ಸಂವಿಧಾನ ಸಂವಿಧಾನ ಅಂತೀರಿ, ಏಕವಚನದಲ್ಲಿ ಮಾತಾಡ್ತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯಾವ ನೈತಿಕತೆ ಇದೆ? ಆಮೇಲೆ ಈಗ ನಾನು ಆರೋಪ ಮಾಡಿರೋದಕ್ಕೆ ಅದಕ್ಕೆ ಸಾಬೀತು ಮಾಡಿ ನನಗೆ ಮಾಹಿತಿ ಕೊಡಿ. ಈಗ ದೊಡ್ಡವರಿದ್ದೀರಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಿದ್ದೀರಿ, ಸಣ್ಣ ಮಟ್ಟಕ್ಕೆ ಇಳಿಬಿಡಿ, ಗೌರವ ಕಳ್ಕೊಬಿಡಿ. ಮುಂದಿನ ದಿನಗಳಲ್ಲಿ ನಾನು ಯಾವತ್ತೂ ಮಾಡಿರಲಿಲ್ಲ ಪ್ರೆಸ್ ಮೀಟಲ್ಲಿ. ಇವತ್ತು ಕೂತ್ಕೊಂಡು ಮಾತಾಡ್ತೀನಿ ಅಂದರೆ ನೀವು ನಮ್ಮ ತೇಜವನ್ನು ಮಾಡಿದ್ದೀರಿ, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಅವ್ರು ಖಂಡಿತ ಸುಳ್ಳು, ಅವ್ರು ಆರೋಪ ಮಾಡಿ ಸುಳ್ಳು ಸಾಬೀತು ಮಾಡಲಿ. ರಾಜಕೀಯದಿಂದ ನಿವೃತ್ತಿ ಹೊಂದ್ಬಿಡ್ತೀನಿ ನಾನು. ಅವ್ರು ಸಾಬೀತು ಮಾಡಿದ್ರೆ ಅವ್ರೊಂಥರ.
ಅವರು
ನಾನು ರಾಜಕೀಯ ನಿವೃತ್ತಿ ಹೊಂದ್ಬಿಡ್ತೀನಿ ಅದು ಸಾಬೀತು ಮಾಡಿದ್ರೆ. ಮಾಡಬೇಕವರು ನನ್ನ ಮೇಲೆ
ಮಾಡಲಿಲ್ಲ ಅವ್ರ.
ಮಾಡಲೇಬೇಕವರು.
ಮಾನ್ಯ ಹನ್ಸೋಗೆ ನಾಗರಾಜ್ ಅವರೇ, ಇವತ್ತು ಹೇಳಿದಿರಿ 27,000ದಲ್ಲಿ ಗೆದ್ದದೆ, ಮುಂದಿನ ದಿನಗಳಲ್ಲಿ 38,000 ಗೆಲ್ತೀವಿ ಅಂತ. ಕಾಂಗ್ರೆಸ್ಸಲ್ಲಿ ಕಾರ್ಯಕರ್ತರು, ಮತದಾರರು ಭದ್ರವಾಗಿದ್ದಾರೆ. ನಿಮ್ಮ ಹೇಳಿಕೆಗಳಿಂದ ಯಾರು ಪ್ರಚೋದನಕವಾಗಿ ಅವರು ಡೈವರ್ಟ್ ಆಗೋರಂತ ಯಾರೂ ಇಲ್ಲ ಇಲ್ಲಿ. 38,000 ಅಂತ ಹೇಳಿದ್ರಲ್ರಿ, ಅಷ್ಟು ಓಟ್ಗಳಲ್ಲಿ ನಮ್ಮ ಶಾಸಕರಾದಂಥ ಡಿ ರವಿಶಂಕರ್ ಅವರು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರವಿಶಂಕರ್ ಅವರು ಇವತ್ತು ಅದ್ಭುತವಾಗಿ ಗೆದ್ದು ಬರ್ತಾರೆ. ಇವತ್ತಿಲ್ಲಿ ವ್ಯಕ್ತಿಗಿಂತ ಪಕ್ಷ ಅನ್ನೋರು ಜಾಸ್ತಿ ಇದ್ದಾರೆ ರಾಜ್ಯದಲ್ಲಿ. ನೀವು ಕಾಂಗ್ರೆಸ್ಸಲ್ಲಿದ್ದವರು, ಕಾಂಗ್ರೆಸ್ ತತ್ವ ಸಿದ್ಧಾಂತಗಳು ಹೇಳ್ಕೊಂಡು ಬಂದವರು, ನಿಮ್ಮ ಮಾತುಗಳು ಕೇಳ್ಕೊಂಡು ನಾವು ಪ್ರೇರಣೆ ಆದವರು, ನಿಮ್ಮಂಥವ್ರು ಇದ್ದಾರಲ್ಲ, ಪ್ರೇರಣೆ ಕಾಂಗ್ರೆಸ್ಸಿಗೆ ಬಂದವರು. ಇವತ್ತು JDSಗೆ ಹೋಗ್ಬಿಟ್ಟು ನೀವು ಅಲ್ಲಿ ತಕ್ಕಂಗೆ ಮಾತಾಡಿದ್ರೆ ಯಾರಿಗೆ ಕೇಳ್ತೀರಿ? ಇವತ್ತು ಎಲ್ಲಿದ್ರಿ ನೀವು ಮೊದಲು? ಕಾಂಗ್ರೆಸ್ಸಲ್ಲಿದ್ದರು, JDSಲ್ಲಿದ್ದರು, ಕಾಂಗ್ರೆಸ್ ಕೊಂಡಾಡ್ತಿದ್ರಲ್ರಿ, ಇವತ್ತು ಯಾಕ್ರಿ ಈ ಥರ ಮಾತಾಡ್ತೀರಾ ನೀವು? ಇದೆಲ್ಲ ಸೂಕ್ತವಾದಲ್ಲ, ಸಮುದಾಯಕ್ಕೆ ಕೆಟ್ಟ ಸಂದೇಶ ಕೊಟ್ಟಂಗಾಗುತ್ತೆ ಇದು. ಮಾತಾಡಿ, ಅಭಿವೃದ್ಧಿ ಮಾಡಿರೋದನ್ನ ಮಾತಾಡಿ, ಅದು ಬಿಟ್ಬಿಟ್ಟು ಇಲ್ಲ ಸಲ್ಲದ ಆರೋಪ ಮಾಡಕ್ ಹೋಗ್ಬೇಡಿ. ನಮ್ಮ ಶಾಸಕರು ಸಮರ್ಥರಿದ್ದಾರೆ, ಕೆಲಸ ತರ್ತಾರೆ, ಸಮರ್ಥವಾಗಿ ನಿಭಾಯಿಸ್ತಾರೆ, ಮತದಾರರು ಆಶೀರ್ವಾದ ಮಾಡ್ತಾರೆ. ನಿಮ್ಮ ನಮ್ಮ ಕೇಳ್ಕೊಂಡು ಮಾಡಲ್ಲ, ಅವ್ರಿಗೆ ಗೊತ್ತಿದೆ ಮತದಾರರಿಗೆ, ಆಶೀರ್ವಾದ ಮಾಡ್ತಾರೆ. ಅದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ.